ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ವರ್ಸಸ್ ನಗರಸಭೆ ಸದಸ್ಯ ಮುಬಾರಕ್ ಮತ್ತೆ ಟಾಕ್ ವಾರ್. ಎಂಬಿ ಮುಬಾರಕ್ ತಾಲಿಬಾನ್ ಏಜೆಂಟ್, ಚೀಟರ್ ಎಂದು ಕೊತ್ತೂರು ಮಂಜುನಾಥ್ ವಾಗ್ದಾಳಿ. ಕೊತ್ತೂರು ಮಂಜುನಾಥ್ ಆರ್ಎಸ್ಎಸ್ ಏಜೆಂಟ್, ಗೆಸ್ಟ್ ಹೌಸ್ನಲ್ಲಿ ಮೀಟಿಂಗ್ ಮಾಡ್ತಾರೆ ಎಂದು ನಿನ್ನೆ ವಾಗ್ದಾಳಿ ನಡೆಸಿದ್ದ ಮುಬಾರಕ್. ಎಂಬಿ ಮುಬಾರಕ್ ಕೋಲಾರ ನಗರಸಭೆ ಕಾಂಗ್ರೆಸ್ ಸದಸ್ಯ. ಮುಬಾರಕ್ ಜೆಡಿಎಸ್, ಬಿಜೆಪಿ ಜೊತೆಗೆ ಗುರುತಿಸಿಕೊಂಡಿದ್ದಾರೆ, ಕಾಂಗ್ರೆಸ್ ಪರವಾಗಿಲ್ಲ. ಹೌದು, ನಾನು ಆರ್ಎಸ್ಎಸ್ ಏಜೆಂಟ್, ಏನಿವಾಗ ಏನ್ ಮಾಡ್ತೀಯ ಎಂದು ಕೊತ್ತೂರು ಮಂಜುನಾಥ್ ಕಿಡಿ. ನಾನು ಎಲ್ಲಾದ್ರೂ ಮೀಟಿಂಗ್ ಮಾಡ್ತೀನಿ, ಪ್ರೈವೇಟ್ ಹೆಲಿಕಾಪ್ಟರ್ನಲ್ಲಾದ್ರೂ ಮೀಟಿಂಗ್ ಮಾಡ್ತೀನಿ, ಮೀಟಿಂಗ್ಗೆ ನಿನ್ನ ಕರೆದಿಲ್ಲ ಎಂದು ಏಕವಚನದಲ್ಲಿಯೇ ವಾಗ್ದಾಳಿ ನಡೆಸಿದ ಕೊತ್ತೂರು ಮಂಜುನಾಥ್.
ಆರ್ ಎಸ್ ಎಸ್ ಬ್ರೋಕರ್ಸ್ ಇವರೆಲ್ಲ.
ಅವನು ತಾಲಿಬಾನ್ ಏಜೆಂಟ್ ಅವನು. ಆರ್ ಎಸ್ ಎಸ್ ಅವ್ರು ಯಾರಿದ್ದಾರೆ? ಯಾರು ಆರ್ ಎಸ್ ಎಸ್ ಅವರು? ಪ್ರೂವ್ ಮಾಡ್ಬೇಕು ಅವನು. ತಾಲಿಬಾನು ಈಗ ಕೋಲಾರಲ್ಲಿ ಒಂದು ಐವತ್ತು ಅರವತ್ತು ಫ್ಯಾಮ್ಲಿಗೆಲ್ಲ ಮುಳುಸಾಕ್ಬಿಟ್ಟಿದ್ದಾನೆ ಅವನು. ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ. ಅವನು ಯಾರೋ ಅವನು ಕಿತ್ತೋಗಿರೋನು, ಅವನು ಮುಬಾರಕ್ ಅಂತ, ಅವನು ಮುಬಾರಕ್ ಕಿತ್ತೋಗಿರೋನು. ತಾಲಿಬಾನ್ ಅವನು, ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವನು. ಹೇಳ್ಬೇಕಂದ್ರೆ ಅವನು ತಾಲಿಬಾನ್ ಆರ್ ಎಸ್ ಎಸ್. ಹೌದು, ನಾನು ಆರ್ ಎಸ್ ಎಸ್ ಏಜೆಂಟ್. ಏನು ಇವಾಗ ಆರ್ ಎಸ್ ಎಸ್ ಏಜೆಂಟ್ ನಾನು? ಹೌದು, ಏನು ಇವಾಗ?
ಅಂಥವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಇಲ್ಲ ಹೇಳ್ದ, ಅವ್ರ ಗೆಸ್ಟ್ ಹೌಸಲ್ಲಿ ಇವಾಗ ಮೀಟಿಂಗ್ ಕರೀತಾರೆ.
ಗೆಸ್ಟ್ ಹೌಸಲ್ಲಿ ಮೀಟಿಂಗ್ ಮಾಡ್ತೀವಿ,
ಅವ್ನ ಗೆಸ್ಟ್ ಹೌಸ್, ಇವ್ನ ಗೆಸ್ಟ್, ಇವ್ನು ಯಾವನು ಹೇಳೋದು? ನನ್ನ ಗೆಸ್ಟ್ ಹೌಸಲ್ಲಿ ಕರಿತೀನಿ, ನನ್ನ ಮನೆಯಲ್ಲಿ ಕರಿತೀನಿ, ನಾನು ತೋಟದಲ್ಲಿ ಕರಿತೀನಿ, ನಾನು ಹೆಲಿಕಾಪ್ಟ್ರಲ್ಲಿ ಕರಿತೀನಿ, ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಮೀಟಿಂಗ್ ಕರೆದು ಬರ್ತೀನಿ. ನಿನ್ನೇನು ಕರೆದಿಲ್ವಲ್ಲ ಬಾ ಮೀಟಿಂಗ್ ಅಂತ. ನಿನ್ನನ್ನು ಕರೆದಿದ್ವಿ ನಾವು ಮೀಟಿಂಗ್ಗೆ? ನಿನ್ನೇನು ಮೀಟಿಂಗ್ ಕರೆದಿದ್ವಿ ನಾವು? ನಿನ್ನೇನು ಮೀಟಿಂಗ್ ಕರೆದಿಲ್ಲ. ನೀನು ಯಾವನೂ ಇಲ್ಲ. ನೀನು ನೀನು ನಿನ್ನ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ. ಅಂಥವ್ರನ್ನ ಎತ್ಕೊಂಡೋಗಿ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಾಲ್ರಲ್ಲ. ಯಾರೋ ಏನೋ ಮಾತಾಡ್ತಾ ಅಂತ ಸುಮ್ಮನೆ ಇರೋದಕ್ಕೆ ಇವನು ನಾನೇನು ಬೇರೆಯವ್ನ ಅನ್ಕೊಂಡಿದ್ದೀರಾ? ಕೊತ್ತೂರು ಮಂಜು ನಾನು. ಕೊತ್ತೂರು ಮಂಜು ಯಾವತ್ತೂ ಸುಮ್ಮನೆ ಇರೋನಲ್ಲ ನಾನು. ಅವನ್ಯಾರ ತಾಲಿಬಾನ್ ಏಜೆಂಟ್ ಅವನು, ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು. ಅವ್ನ ಗೆಸ್ಟ್ ಹೌಸಲ್ಲಿ ಯಾರು ಕರೆಯೋದು? ಇವ್ನ ಗೆಸ್ಟ್ ಹೌಸ್ ಅಂತಂದ್ರೆ ನನ್ನ ಗೆಸ್ಟ್ ಹೌಸಲ್ಲಿ ನಾನು ಎಲ್ಲಾದ್ರೂ ಕರ್ಕೊಳ್ತೀನಿ. ನಾನು ಎಮ್ ಎಲ್ ಎ, ನನ್ನ ಡಿಸಿಗ್ನೇಷನು, ನನ್ನ ಪವರು, ನಾನು ಕರಿತೀನಿ. ಅವನ್ಯಾರು ಕೇಳೋದಕ್ಕೆ ಅದನ್ನು?
ಕೆ ಪಿ ಸಿ ಸಿ ಕಚೇರಿ ಇದೆ, ಮೀಟಿಂಗ್ ಮಾಡಬೇಕು ಅಂಥವ್ರ ಮೇಲೆ.
ನಾನು ಎಲ್ಲಾದ್ರೂ ಕರಿತೀನಪ್ಪ, ನಾನು ಎಲ್ಲಾದ್ರೂ ಕರಿತೀನಿ.
ಏ, ನಾನು ಹೇಳ್ತೀನಿ ಕೇಳಪ್ಪ, ಒಂದ್ಸಲ ನೋಡಪ್ಪ.
ಊಟ ಮಾಡಿರ್ಲಿಲ್ಲ, ಊಟ ಮಾಡಿದೆ ಇವಾಗ. ಊಟ ಮಾಡಿರ್ಲಿಲ್ಲ, ಊಟ ಮಾಡಿ. Right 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 right. ಚಲೋ.